ಇವತ್ತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂಥ ಬಡಗಲಪುರ ನಾಗೇಂದ್ರ ಅವರು ಮಾತಾಡ್ತಾರೆ. ಹಾಗೂ ಶ್ರೀಮತಿ ಕವಿತಾ ಕುರುಗುಂಟಿ ಕವಿತಾ ಕವಿ ಕವಿತಾ ಕುರುಗುಂಟಿಯವರು ರೈತ ಸ್ವರಾಜ್ ವೇದಿಕೆಯ ಮುಖ್ಯಸ್ಥರು ವೇದಿಕೆಯಲ್ಲಿದ್ದಾರೆ.
ಕವಿತಾ.
ಹಾಗೂ ಮೈಸೂರು ತಾಲೂಕು ಅಧ್ಯಕ್ಷರಾದಂಥ ಆನಂದೂರು ಪ್ರಭಾಕರ್ ಇದ್ದಾರೆ. ಮೈಸೂರು ಜಿಲ್ಲಾ ಪದಾಧಿಕಾರಿ ಬಸವರಾಜೇಗೌಡರು ಇದ್ದಾರೆ. ಮೈಸೂರು ತಾಲೂಕು ಪ್ರಧಾನ ಪ್ರಧಾನ ಕಾರ್ಯದರ್ಶಿ ಮಂಟಗಳಿ ಮಹೇಶ್ ಇದ್ದಾರೆ. ಮತ್ತೋರ್ವ ಮೈಸೂರು ತಾಲೂಕು ಕಾರ್ಯದರ್ಶಿಯಾದಂಥ ನಾಗನಹಳ್ಳಿ ಚಂದ್ರು.
ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಸರ್.
ಆಯ್ತು ಆಯ್ತು.
ಎಲ್ಲರಿಗೂ ನಮಸ್ಕಾರ. ಸರಿ, ಇವರು ಕವಿತಾ ಕುರುಗಂಟಿ ಅಂತ ಪರಿಚಯ ಮಾಡಿಕೊಂಡ್ರು. ನಮ್ಮ ಪಕ್ಕದ ರಾಜ್ಯ ತೆಲಂಗಾಣದ, ಒರಿಜಿನಲ್ ತೆಲಂಗಾಣ, ಒರಿಜಿನಲ್ ಎ ಪಿ, ಹೈದರಾಬಾದ್ ಮೂಲದವರು. ಈಗ ಹದಿಮೂರು ತಿಂಗಳಿಂದ ಮೈಸೂರಲ್ಲೇ ವಾಸ ಇದ್ದಾರೆ. ಕರ್ನಾಟಕದ ಬಗ್ಗೆ ಜಾಸ್ತಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಸ್ವರಾಜ್ ರೈತ ವೇದಿಕೆ ಅಂತಿದೆ, ಅದರ ಮುಖ್ಯಸ್ಥರು ಮತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಪ್ರಾರಂಭ ದಿನಗಳಲ್ಲಿ ಅದು ಕಟ್ಟಕ್ಕೆ ಯೋಗೇಂದ್ರ ಯಾದವ್ ಇವರೆಲ್ಲ ಕೆಲಸ ಮಾಡಿರುವಂಥವ್ರು. ದಕ್ಷಿಣ ಭಾರತದ ಇನ್ಚಾರ್ಜ್ ಆಗಿ ಸಂಯುಕ್ತ ಕಿಸಾನ್ ಮೋರ್ಚಾದ್ದು ಐನೂರ ನಲವತ್ತೊಂದು ಸಂಘಟನೆಗಳು ಮತ್ತು ಅವತ್ತು ದೇಶದ ವಿರುದ್ಧ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಂಥವ್ರು. ರೈತ ಚಳವಳಿ ಜೊತೆ ಯಾವಾಗಲೂ ಕೂಡ ನಿರಂತರವಾದ ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ. ಈಗ ಅವರು ನೈಸರ್ಗಿಕ ಕೃಷಿ, ಸ್ಥಳೀಯ ಬೀಜಗಳ ರಕ್ಷಣೆ ಮತ್ತು ಇದು ಭಾಳ ಜಿ ಎಮ್ ಸಿ ಇವುಗಳ ಬಗ್ಗೆ ಭಾಳಷ್ಟು ಹೋರಾಟ ಮಾಡ್ತಾ ಬಂದಿರುವಂಥವ್ರು. ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಕಳೆದ ತಿಂಗಳು ಈ ತಿಂಗಳು ಒಂಬತ್ತನೇ ತಾರೀಕು ಕ್ಯಾಬಿನೆಟ್ಟಲ್ಲಿ ಐದು ಕೆ ಜಿ ಹೆಚ್ಚುವರಿ ಅಕ್ಕಿ ಬದಲು, ಅಂದರೆ ಡಿ ಬಿ ಟಿ ಕೊಡ್ತಿಲ್ಲ, ಬದಲು ತೊಗರಿಬೇಳೆ, ಹೆಸರುಬೇಳೆ, ಅಡುಗೆ ಎಣ್ಣೆ ಅಡುಗೆ ಎಣ್ಣೆ ಮತ್ತು ಉಪ್ಪು, ಇತರ ಆಹಾರ ಪದಾರ್ಥಗಳನ್ನ ಕೊಡ್ತೀವಿ. Indira nutrition kit nutrition kit ಸ್ವಾಗತಾರ್ಹ. ಅದ್ರ ಬಗ್ಗೆ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ನಮ್ಮ ಒತ್ತಾಯ ಇರುವಂಥದ್ದು, ಏನು ನೀವು ಅಕ್ಕಿ ಬದಲು ಈ ದ್ವಿದಳ ಧಾನ್ಯಗಳು, ಎಣ್ಣೆ ಪದಾರ್ಥ, ಇತರ ಆಹಾರ ಪದಾರ್ಥಗಳನ್ನು ಕೊಡ್ತಾ ಇದ್ದೀರಿ, ಅದು ಕರ್ನಾಟಕದ ರೈತರಿಂದಲೇ ನೇರವಾಗಿ ಕೊಡಬೇಕು, ಲೋಕಲ್ ಪ್ರೊಕ್ಯೂರ್ಮೆಂಟ್ ಮಾಡಬೇಕು. ಪಡಿತರ ವ್ಯವಸ್ಥೆಗೆ ರೈತರಿಂದಲೇ ಖರೀದಿ ಮಾಡುವಂಥ ವ್ಯವಸ್ಥೆನ ಲಿಂಕ್ ಮಾಡಬೇಕು ಅನ್ನುವಂಥದ್ದು ರಾಜ್ಯ ಸರ್ಕಾರದಿಂದ ಒತ್ತಾಯ ಮಾಡ್ತಾರೆ. ಈ ಹಿಂದೆ ನಾವು ಸರ್ಕಾರ ಈ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ತಿಂಗಳಲ್ಲಿ ರೈತ ಸಂಘ, ರೈತ ಸ್ವರಾಜ್ ವೇದಿಕೆ, ಕರ್ನಾಟಕ ಜಾಗೃತಿ ವೇದಿಕೆ, ಬಹಳಷ್ಟು ಬುದ್ಧಿಜೀವಿಗಳು, ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಬುದ್ಧಿಜೀವಿಗಳು ನಾವು ವಿಸ್ತೃತವಾಗಿ ಈ ಸಂಬಂಧ ಒಂದು ವರದಿಯನ್ನು ಮಾಡಿ ಅವಾಗ ನೂರ ಎಪ್ ನೂರ ಎಪ್ಪತ್ತೆರಡು ರೂಪಾಯಿ ನೂರ ಎಪ್ಪತ್ತೈದು ರೂಪಾಯಿ ಕೊಡ್ತಿದ್ರು ದುಡ್ಡು. ಅದರ ಬದಲು ನೀವು ಐದು ಕೆ ಜಿ ಅಕ್ಕಿನ ಹೊರಗಡೆ ತರಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋದ್ರ ಬದಲು ಇಲ್ಲಿ ಬಾ ಕರ್ನಾಟಕದಲ್ಲಿ ಬಹಳ ಅನ್ನನ್ನೇ ತಿನ್ನಕ್ಕಾಗೋದಿಲ್ಲ, ಸಮತೋಲನವಾದ ಆಹಾರ ಕೊಡಬೇಕು. ಅದಕ್ಕೆ ಏಳು ಅಂಶದ ಕಾರ್ಯಕ್ರಮಗಳನ್ನು ನಾವು ನೀಡ್ತೀವಿ. ಏಳು ಅಂಶ ಏಳು ಅಂಶದ ಕಾರ್ಯಕ್ರಮಗಳನ್ನು ಸರ್ಕಾರಕ್ಕೆ ವಿಸ್ತೃತವಾದ ರೂಪದಲ್ಲಿ ಕೊಟ್ಟಿದ್ದು. ಅವ್ರು ಹೆಚ್ಚುವರಿ ಅಕ್ಕಿಗೆ ಒಂಬತ್ತು ಸಾವಿರದ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ತಿದ್ರು. ಒಂಬತ್ತು ಸಾವಿರದ ಇಪ್ಪತ್ತು ಕೋಟಿ ರೂಪಾಯಿ ಬಡ್ಜೆಟ್ ಅಲೋಕೇಟ್ ಮಾಡ್ಕೊಂಡು ವರ್ಷಕ್ಕೆ. ನಾವು ಅದನ್ನ ಆರು ಸಾವಿರ ಎಂಟುನೂರು ಕೋಟಿ ತಗ್ಗಿಸ್ಬೋದು ಅಂತ ಕೊಟ್ಟಿದ್ವಿ. ಎಕನಾಮಿಕಲಿ ಕೂಡ ಸರ್ಕಾರಕ್ಕೆ ಉಳಿತಾಯ ಇದೆ. ಮತ್ತು ಇದರಿಂದ ಏನು ಉಪಯೋಗ ಇದೆ ಅಂದರೆ, ದ್ವಿದಳ ಧಾನ್ಯ ತೊಗರಿ ಬೆಳೆಯೋಕ್ಕೆ ಮತ್ತು ಅಕ್ಕಿ ಬದಲು ಅಕ್ಕಿ ಐದು ಕೆ ಜಿ ಬದಲು ರಾಗಿ ಮತ್ತು ಜೋಳ ತಗೊಳಕ್ಕೆ ಎಲ್ಲವೂ ಇಲ್ಲಿ ಉತ್ತೇಜನ ಕೊಟ್ಟರೆ ಕನಿಷ್ಠ ಕರ್ನಾಟಕದ ಏಳು ಬೆಳೆಗೆ, ಅಂದರೆ ಕರ್ನಾಟಕದ ಏಳು ಬೆಳೆಗೆ ಎಮ್ ಎಸ್ ಪಿ ಏನು ಘೋಷಣೆ ಮಾಡುತ್ತೆ ಸರ್ಕಾರ, ಅದರ ಬೆಲೆಯಲ್ಲಿ ಕೊಂಡ್ಕೊಂಡ್ರೆ ಕರ್ನಾಟಕ ಇಡೀ ರಾಷ್ಟ್ರಕ್ಕೆ ಮಾದರಿ ಆಗುತ್ತೆ. ನೇರವಾಗಿ ರೈತರಿಂದ ತಗೊಂಡ್ರೆ ಅವಾಗ ರೈತರು ಬೀದಿಗೆ ಬಿದ್ದು ಹೋರಾಟ ಮಾಡೋದು, ಬೆಲೆ ಕಡಿಮೆ ಇಲ್ಲ ಅಂತ ಹೋರಾಟ ಮಾಡೋದು, ಸರ್ಕಾರದಿಂದ ಪರಿಹಾರ ಕೇಳೋದು ನಿಲ್ಲುತ್ತೆ ಅನ್ನುವಂಥ ಆಲೋಚನೆಯನ್ನು ಕೊಟ್ಟಿದ್ದು. ಜೊತೆಗೆ ಪೌಷ್ಟಿಕಾಂಶದ ದೃಷ್ಟಿಯಿಂದ ನಾವೇ ಕೃಷಿ ಇಲಾಖೆ ಮುಖಾಂತರ ಬಹಳ ಒಳ್ಳೆ ಬೀಜಗಳನ್ನು ಕೊಟ್ಟು ರೈತರಿಗೆ ಪ್ರೋತ್ಸಾಹ ಮಾಡ್ಬೋದು. ಮತ್ತು ಎಣ್ಣೆಗಳು, ಸ್ಥಳೀಯ ಎಣ್ಣೆಗಳು ಗಾಣಗಳು ಮುಚ್ತಾ ಇದ್ದಾವೆ, ಅವೆಲ್ಲ ಪುನಶ್ಚೇತನಗೊಳಿಸ್ಬೋದು. ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚೆಚ್ಚು ಉದ್ಯೋಗವನ್ನು ಸೃಷ್ಟಿ ಮಾಡ್ಬೋದು. ಆಮೇಲೆ ಸ್ವಯಂ ಸೇವೆ ಸಂಘ, ಎಫ್ ಒ ಸಿ ಸ್ವಯಂ ಸೇವಾ ಸಂಘಗಳಿದೆ, ಅವುಗಳಿಗೆ ಹೆಚ್ಚು ಆರ್ಥಿಕ ಚೇತನ ಕೊಟ್ಟಂಗಾಗತ್ತೆ ಅಂತ ಕೊಟ್ಟಿದ್ದು. ಇದನ್ನ ತಾತ್ವಿಕವಾಗಿ ಅಗ್ರಿಕಲ್ಚರ್ ಮಿನಿಸ್ಟ್ರು ಒಪ್ಪಿದ್ರು, ಅಧಿಕಾರಿಗಳು ಒಪ್ಪಿದ್ರು, ಬಹಳಷ್ಟು ಪ್ರಶಂಸೆ. ಇವನ್ ಉಪಮುಖ್ಯಮಂತ್ರಿ ಕೂಡ ನಮ್ಮ ಜೊತೆ ಯಾರೋ ಸಂದರ್ಭದಲ್ಲಿ ಒಳ್ಳೇದು ಅಂತ ಒಪ್ಕೊಂಡಿದ್ರು. ಆದರೆ ಯಾಕೋ ನಮ್ಮ ಸರ್ಕಾರದ ಮೆಷಿನರಿ ಡೈರೆಕ್ಟ್ ಪರ್ಚೇಸ್ಗಿಂತ ಏಜೆನ್ಸಿ ಮುಖಾಂತರ ಟೆಂಡರ್ ಕೊಟ್ಟು ತಗೊಳ್ತಿದ್ರು ಬೇರೆ ಬೇರೆ ರಾಜ್ಯಗಳಿಂದ.
ಕಳಪೆ ಗುಣಮಟ್ಟದ ಆಹಾರ ಎಲ್ಲ ಬರ್ತಾ ಇದೆ. ಅದು ತಪ್ಪಿಸ್ಬೇಕು ಅಂದರೆ ಸರ್ಕಾರ ಇಂದಿರಾ ನ್ಯೂಟ್ರಿಷನ್ ಕಿಟ್ ಏನು ಪೌಷ್ಟಿಕಾಂಶದ ಕಿಟ್ಟಿನ ಜೊತೆಗೆ ಮಾಡಿದ್ರೆ ಅದು ಒಳ್ಳೆಯದು, ಬೆಳವಣಿಗೆ ಸ್ವಾಗತಕ್ಕೆ. ಇದನ್ನು ಲಿಂಕ್ ಮಾಡಿದ್ರೆ ಇನ್ನೊಂದಷ್ಟು ಕ್ರಾಂತಿಕಾರಿ ಮತ್ತು ಹೊಸ ರೂಪದ ಬದಲಾವಣೆಗೆ ಸರ್ಕಾರ ಹೆಜ್ಜೆ ಇಡಬಹುದು. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಮತ್ತು ಆಹಾರ ಮಂತ್ರಿಗಳು, ಸಚಿವ ಸಂಪುಟ ತೀರ್ಮಾನ ಸದ್ಯದಲ್ಲೇ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತಿದ್ದೀವಿ. ಈ ಸಂಬಂಧ ಪತ್ರಿಕೆಯನ್ನು ಅವ್ರಿಗೆ ಪ- ಪ- ಪತ್ರನೂ ಬರಿತೀವಿ, ಒತ್ತಾಯನೂ ಮಾಡ್ತೀವಿ. ಇದೊಂದು ಜನಾಭಿಪ್ರಾಯ ಮೂಡಿದಾಗಲೇ, ಇದ್ರ ಬಗ್ಗೆ ನಾವು ಬಿಡುಗಡೆ ಮಾಡಿದಾಗಲೇ ಎಲ್ಲ ಕಡೆಯಿಂದ ಆಗಿದೆ. ಜನಾಭಿಪ್ರಾಯನೂ ಕೂಡ ಇದೆ ಇದ್ರ ಬಗ್ಗೆ. ಯಾವುದೇ ಸರ್ಕಾರಕ್ಕೆ ತೊಂದರೆ ಆಗೋದಿಲ್ಲ. ಇದು ರೈತರ ಹಿತದೃಷ್ಟಿಯಿಂದ ಒಳ್ಳೆಯದು, ಗ್ರಾಮೀಣ ಎಕನಾಮಿಕ್ ಪುನಶ್ಚೇತನ ದೃಷ್ಟಿಯಿಂದ ಒಳ್ಳೆಯದು, ಪೌಷ್ಟಿಕಾಂಶದಿಂದ ಒಳ್ಳೆಯದು ಅನ್ನೋಂಥ ಅಂಶಗಳನ್ನು ಮನವರಿಕೆ ಮಾಡಿಕೊಡ್ತೀವಿ ಅಂತ. ಇಷ್ಟು ವಿಚಾರ ಅದರಿಂದ ಲಿಖಿತವಾಗಿದ್ದೀವಿ. ಮೇಡಮ್ ಕೆಲವು ವಿಚಾರ ಮಾತಾಡ್ತಾರೆ. ನಾನು ಅವ್ರಿಗೆ ಭಾಷೆ ಕಷ್ಟ ಇದೆ, ಇಂಗ್ಲೀಷಲ್ಲಿ ಇರೋದು ನಾನು ಟ್ರಾನ್ಸ್ಲೇಷನ್ ಮಾಡ್ತೀನಿ.
Thank you. ನಾನು ಕನ್ನಡದಲ್ಲಿ ಟ್ರೈ ಮಾಡ್ತೀನಿ, ಕನ್ನಡ ಅಷ್ಟು ಚೆನ್ನಾಗಿಲ್ಲ. ಆಮ್, ಒಂದೇ ಒಂದು ಆ, ಹೊಸ ವಿಷಯ ಜೋಡಿಸ್ತೀನಿ, ನೀವು ಎಲ್ಲ ಕವರ್ ಮಾಡಿದ್ದೀರಾ ಕನ್ನಡದಲ್ಲಿ. ಆ, ಈ ಆ, ನಮ್ಮ ಪ್ರಪೋಸಲ್ ಏನಿದೆಯೋ, ನೀವು ಇಲ್ಲೇ ರೈತರಿಂದ ನೇರವಾಗಿ ಪ್ರೊಕ್ಯೂರ್ ಮಾಡಿಕೊಂಡು ಇಲ್ಲೇ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ. ಆ ಪ್ರಪೋಸಲಲ್ಲಿ ಇದು ಆ, ಕೇವಲ ಸರ್ಕಾರಕ್ಕೆ savings three thousand crores savings ಬರ್ತದೆ ಅನ್ನೋ ವಿಷಯನೇ ಇಲ್ಲ. ಗ್ರಾಮೀಣ ಕರ್ನಾಟಕಗೆ at least ten thousand crores purchasing power ಹೊಸದು ಸಿಗ್ತದೆ. ಇವತ್ತಿನ ದಿನ ಎಮ್ ಎಸ್ ಪಿ ರೈತರಿಗೆ ಸಿಗ್ತಾ ಇಲ್ಲ. ಎಮ್ ಎಸ್ ಪಿ ಕನ್ನ ಕಡಿಮೆ ಆ, ಬೆಲೆಯಲ್ಲಿ ಅವರು ಮಾರಾಟ ಮಾಡ್ತಾ ಇದ್ದಾರೆ ರೈತರು, ನಿಮಗಿದೆಲ್ಲ ಗೊತ್ತು. ಈ ರಾಜ್ಯದಲ್ಲಿ ಆ, ಏಳು ಇಂದ ಎಂಟು ಕ್ರಾಪ್ಸ್ಗೆ, ಬೆಳೆಗಳಿಗೆ ಎಮ್ ಎಸ್ ಪಿ ಗ್ಯಾರಂಟಿ ಕಾನೂನಾಗಿ, ಕಾನೂನು ಆ, ಆಧಾರ ಮೇಲೆ ಆ, ಮಾಡಬೇಕು ಇದೇ ಬಡ್ಜೆಟಲ್ಲಿ.
ಕ್ರಾಪ್.
ಅದರಿಂದ ಆ, ರೈತರಿಗೆ at least ten thousand crore rupees purchasing power ಬರುತ್ತದೆ.